ಸ್ವಾಗತ ನಾನು ಅಮಿನ್ ಶೇಖ್ ಇಂದು ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದು ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಕೀರ್ತಿ ಯುವತಿ ಮಹಿಳಾ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮೈಸೂರು ಸಿಟಿ ನಿಮಿಷಾಂಬ ಬಡಾವಣೆ ವಿವೇಕಾನಂದ ಸರ್ಕಲ್ನಲ್ಲಿರುವ ಹಿರಿಯ ನಾಗರಿಕ ಅಗಲು ಯೋಗಕ್ಷೇಮ ಕೇಂದ್ರ ಸಭಾಂಗಣದಲ್ಲಿ ವಿಶ್ವಗುರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಎಂಟುನೂರ ತೊಂಬತ್ ಎರಡನೆಯ ಜಯಂತಿ ಮತ್ತು ಬಸವಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಮಂಡ್ಯ ಜಿಲ್ಲಾ ರಾಷ್ಟೀಯ ಬಸವ ದಳದ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿದರು ನಂತರ ಮಾತನಾಡಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಜನಿಸಿದ್ದು ವಿಜಯಪುರ ಜಿಲ್ಲೆ ಬಸವಣ್ಣ ಬಾಗೇವಾಡಿಯಲ್ಲಿ ತಂದೆ ಮಾದರಸ ತಾಯಿ ಮಾದಲಾಂಬಿಕೆ ಬಸವಣ್ಣನವರು ಭಾರತದ ಹನ್ನೆರಡನೇ ಶತಮಾನದ ಕನ್ನಡದ ಒಬ್ಬ ತತ್ವಜ್ಞಾನಿ ಕಲಚೂರಿ ಅರಸರ ಬಿಚ್ಚಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು ಮತ್ತು ಸಾಮಾಜಿಕ ಸುಧಾರಕರಾಗಿದ್ದರು ಶಿವಕೇಂದ್ರೀಕೃತ ಭಕ್ತಿ ಚಳವಳಿಯಲ್ಲಿ ಕನ್ನಡ ಕವಿಯಾಗಿದ್ದರು ಬಸವಣ್ಣ ವಚನಗಳ ಮೂಲಕ ಸಾಮಾಜಿಕ ಅರಿವು ಹರಡಿದರು ಬಸವಣ್ಣನವರು ಲಿಂಗ ತಾರತಮ್ಯ ಸಾಮಾಜಿಕ ತಾರತಮ್ಯ ಮೂಢನಂಬಿಕೆಗಳನ್ನ ನಿರಾಕರಿಸಿದರು ಇಷ್ಟಲಿಂಗ ಹಾರವನ್ನ ಪರಿಚಯಿಸಿದ್ರು ಶಿವನು ಒಂದು ಭಕ್ತಿ ಒಂದು ನಿರಂತರ ಜ್ಞಾಪನೆ ಎಂದು ಇದನ್ನು ಎಲ್ಲರೂ ಧರಿಸಿ ಪೂಜಿಸಬಹುದು ತನ್ನ ಸಾಮ್ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಅನುಭವ ಮಂಟಪ ಅಥವಾ ಆಧ್ಯಾತ್ಮಿಕ ಅನುಭವದ ಭವನ ಇಲ್ಲಿ ಎಲ್ಲಾ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ಪುರುಷ ಮತ್ತು ಮಹಿಳೆಯರು ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಪ್ರಶ್ನೆಗಳನ್ನ ಮುಕ್ತವಾಗಿ ಚರ್ಚಿಸಲು ಸ್ವಾಗತ ಿತು ಬಸವಣ್ಣನವರ ಜೊತೆ ಏಳ್ನೂರ ಅಮರ ಗಣಗಳು ಇದ್ದರೆಂದು ಮತ್ತು ಒಂದು ಲಕ್ಷ ತೊಂಬತ್ತಾರು ಸಾವಿರ ಶರಣರಿದ್ದರೆಂದು ಐತಿಹಾಸಿಕ ಪುರಾವೆಗಳಿವೆ ಬಸವಣ್ಣನವರು ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ನೀಡಿ ಸಹಸ್ರಾರು ವಚನಗಳನ್ನ ಕನ್ನಡ ಭಾಷೆಯಲ್ಲಿ ಸರಳವಾಗಿ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಅವರು ಬಾಳನ್ನ ಶರಣ ಪರಂಪರೆಗೆ ಜಾಗೃತಿ ಮೂಡಿಸುವ ಬಾಳಿನ ನಕ್ಷೆಯಂತೆ ದಯವೇ ಧರ್ಮದ ಮೂಲವಯ್ಯ ಕಾಯಕವೇ ಕೈಲಾಸ ನುಡಿದರೆ ಮುತ್ತಿನ ಹಾರದಂತಿರಬೇಕು ಹೀಗೆ ಸಹಸ್ರಾರು ವಚನಗಳನ್ನ ಬರೆಯುವ ಮುಖಾಂತರ ಕನ್ನಡ ಭಾಷೆಗೆ ಎಂಟುನೂರು ವರ್ಷಗಳ ಹಿಂದೆ ಹೆಚ್ಚು ಒತ್ತು ನೀಡಿದ ಮಹಾಪುರುಷ ಬಸವಣ್ಣನವರು ಎಂದರು ದೈವಿ ಧರ್ಮದ ಮೂಲವಯ್ಯ ಎಂಬಂತೆ ಬಸವಣ್ಣನವರು ಸಕಲ ಜನರಿಗೆ ಲೆಸನ್ನ ಬಯಸುವ ಮಾರ್ಗದಲ್ಲಿ ವಚನಗಳನ್ನು ರಚಿಸಿದ್ದು ಪ್ರತಿಯೊಬ್ಬರು ವಚನಗಳನ್ನು ಪಠಿಸಿ ಮಾಡುವ ಮುಖಾಂತರ ಸದೃಢ ಸಮಾಜ ನಿರ್ಮಾಣ ಮಾಡಬೇಕಾಗಿದೆ ಎಂದರು ನಮ್ಮ ಸಂಘಟನೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸಂಘಟನೆಯನ್ನ ಮಾಡುತ್ತಿದ್ದು ನೇರ ದಿಟ್ಟ ನಿರಂತರ ಜನಸಾಮಾನ್ಯರಿಗೆ ಆತ್ಮಸ್ಥೈರ್ಯ ತುಂಬುವುದು ಜನರಲ್ಲಿ ಜಾಗೃತಿ ಮೂಡಿಸುವುದು ಕನ್ನಡ ಭಾಷೆ ನೆಲ ಜಲ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುವುದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶವಾಗಿದ್ದು ಜನಸಾಮಾನ್ಯರು ನಮ್ಮ ಸಂಘಟನೆಗೆ ಹೆಚ್ಚು ಒತ್ತು ನೀಡುವುದು ಮನವಿ ಮಾಡಿದ್ರು ಸನ್ಮಾನಿತರನ್ನ ಪುರಸ್ಕರಿಸಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಡಿವೈಎಸ್ಪಿ ಹಾಗೂ ಸಾಹಿತಿ ಎಚ್ಎಲ್ ಶಿವಬಸಪ್ಪ ಹೊರೆಯಾಲ್ ರವರು ಮಾತನಾಡಿ ಬಸವಣ್ಣನವರ ಆದರ್ಶಗಳನ್ನ ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕು ಬಸವಣ್ಣನವರು ಸರಳ ವಚನಗಳನ್ನ ರಚಿಸುವ ಮುಖಾಂತರ ಸಕಲ ಜೀವರಾಶಿಗಳಿಗೆ ಲೇಸನ್ನ ಬಯಸಿದ ಮಹಾಪುರುಷ ಎಂದರು ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೆರು ಮಹಾದೇವ್ ಮಾತನಾಡಿ ಜನಸಾಮಾನ್ಯರನ್ನ ಜಾಗೃತಿ ಮೂಡಿಸುವುದು ನಮ್ಮ ಸಂಘಟನೆ ಯಾವ ಉದ್ದೇಶವಾಗಿದ್ದು ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ನಿರಂತರ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಸದೃಢ ಸಮಾಜ ನಿರ್ಮಾಣ ಮಾಡಬೇಕಾಗಿದೆ ಎಂದರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೇಂದ್ರದ ಮಲೆಯೂರು ಪ್ರಭುಸ್ವಾಮಿ ಮಾತನಾಡಿ ನಾವು ಕಳೆದ ಹಲವಾರು ವರ್ಷಗಳಿಂದಲೂ ಬಸವಣ್ಣನವರ ಧಾರ್ಮಿಕ ಕಾರ್ಯಕ್ರಮಗಳನ್ನು ರೂಪಿಸುತ್ತಿದ್ದು ನಂದವರ ಪರ ಹೋರಾಟ ಮಾಡುವುದು ನಮ್ಮ ಸಂಘಟನೆಯ ಉದ್ದೇಶವಾಗಿದ್ದು ಸಮಾಜ ಸೇವೆ ಮಾಡಿದ ಹಲವಾರು ಕ್ಷೇತ್ರದ ಸಾಧಕರನ್ನ ಗುರುತಿಸಿ ಸನ್ಮಾನಿಸುವುದು ನಮ್ಮ ಸಂಘಟನೆಯ ಉದ್ದೇಶವಾಗಿದೆ ಎಂದರು ವಿವಿಧ ಕ್ಷೇತ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಬಸವಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಆಯ್ಕೆಯಾದ ಸಮಾಜ ಸೇವಕ ಬಿವಿ ಶೇಷಾದ್ರಿ ಶಿಕ್ಷಕಿ ಚೌವುಂಡಾ ಜಂದಮ್ಮ ಪುನಚ್ಚ ಶ್ರೀಮತಿ ಎಚ್ ಆರ್ ಸುಮಾ ತಿಪ್ಪಣ್ಣ ಆರ್ ಪಾಲ್ಕಾರ್ ಇ ರಮೇಶ್ ಅವರಿಗೆ ಬಸವಶ್ರೀ ಪ್ರಶಸ್ತಿ ನೀಡಿ ವೇದಿಕೆಯಲ್ಲಿ ಗೌರವಿಸಲಾಯಿತು ಇದೇ ಸಂದರ್ಭದಲ್ಲಿ ವಿವಿಧ ಕವಿಗಳು ವಚನ ಗಾಯನ ಮಾಡಿ ಪ್ರಶಸ್ತಿ ಗಳಿಸಿದ್ರು ಕೀರ್ತಿ ಯುವತಿ ಮಹಿಳಾ ಮಂಡಳಿ ಅಧ್ಯಕ್ಷ ಶ್ರೀಮತಿ ಮಂಜುಳಾ ರಮೇಶ್ ಮಾತನಾಡಿ ಬಸವಣ್ಣನವರ ಐಕ್ಯ ಸ್ಥಳ ಕುಡಲ ಸಂಗಮ ನನಗೆ ಧಾರ್ಮಿಕ ಜಾಗೃತಿ ನೀಡಿದ ಪ್ರೇರಣೆಯ ಸ್ಥಳವಾಗಿದ್ದು ಪ್ರತಿಯೊಬ್ಬ ಮನುಷ್ಯನು ಜೀವಿತ ಅವಧಿಯಲ್ಲಿ ಕುಡಲ ಸಂಗಮಕ್ಕೆ ಭೇಟಿ ನೀಡುವ ಮುಖಾಂತರ ಶರಣ ಪರಂಪರೆ ಜಾಗೃತಿ

ಅತ್ಯಂತ ಮಾಡಬೇಡ ಕೊಡಬೇಡ ಖುಷಿಯನ್ನು ಬೇಡ ಸುಳ್ಳು ಹೇಳಬೇಡ ಅಲ್ಲಿ ಕಡೆ ಇವರು ಆ ಜಾತಿ ಈ ಜಾತಿ ಮತ್ತು ಅಸಹ್ಯ ಪಡಬೇಡಲು ಬೇಡ ಮುಯ್ಯಲು ಬೇಡ ಅಲ್ಲಿನ ಕಡೆ ಅಸಹ್ಯಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ಎಂತ ಮಾತನ್ನು ಹೇಳುದು ಆರಂಭನೆ ಬೇಕು ನುಡಿದರೆ ಮಾಣಿಜ್ಯದ ನೀತಿ ನೋಡಿದರೆ ಲಿಂಗ ಮೇಚಿ ಬೇಕು ಅಂತಕ್ಕಂಥ ಮಾತನ್ನು ಹೇಳುದು ಅವತ್ತು ದಿವಸ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆದಂತ ನಾಗರತ್ ಸಾಹೇಬ ನಾಗರತ್ ಸಾಹೇಬ್ರು ನಮ್ಮ ಶಾಸಕರ ಸಚಿವರು ಒಂದು ಮಹಾನಸ ಮುಖದ ಮೇಲೆ ಹಾಕೊಂಡು ಹೋಗ್ತಾರೆ ಅದು ಬದಲಾಯ್ರು ಶಾಸಕರು ವಿಧಾನಸಭೆ ಮೇಲೆ ಶಾಸಕಿರ್ಬೇಕು ಬರ್ತಕ್ಕಂಥದ್ದು ಒಟ್ಟು ನೂರ ನಲವತ್ತೈದರೇ ಮೃದು ಜನವೇ ಸಕಲ ಜಪಂಗಲಯ್ಯ ಮೃದುವ ಜನವೇ ಸಕಲ ತಪ್ಪಂಗಡೆಯ ಸದುಬೀದೇ ಸದಾ ಸೇವರು ಮಾಡಿ ಹೆಚ್ಚಿರಬೇಕು ನಾವ್ ಯಾರು ಮಾತಾಡ್ತಿದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವ್ರು ಬಂದಿರತಕ್ಕಂಥ ಜಜ್ಮೆಂಟ್ ಅಲ್ಲಿ ಜನಪ್ರತಿನಿಧಿಗಳು ಮೈಸೂರು ಆಗಲಿ ಮಂಡ್ಯ ಅಲ್ಲಿ ಚಾಮರಾಜನಗರಲ್ಲಿ ಯಾವ ಊರಾಗ್ಲಿ ಜನಪ್ರತಿನಿಧಿಗಳು ಈ ರೀತಿಯ ಜನರ ಜೊತೆ ಮಾತಾಡ್ಬೇಕು ವಿನ ಅವ್ಯ ಶಬ್ದಗಳನ್ನ ಮಾತಾಡಬಾರ್ದು ಅಂತಕ್ಕಂಥದ್ದ ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಬಂದಿದ್ದಾರೆ ಅಲ್ವಾ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅವರು ಏಳು ಏನು ನೂರ ಜಯಂತಿ ಮಾಡ್ತಾ ಇದೀವಿ ಎಂಟು ನೂರ ಐವತ್ತೈದು ವರ್ಷದಲ್ಲಿ ಮಾತು ಇವತ್ತು ನಮಗೆ ಪ್ರಸ್ತುತ ಆಗಿದೆ ಇವತ್ತು ಸಾಕಷ್ಟು ಮನೆಗಳಲ್ಲಿ ಘರ್ಷಣೆ ಆಗ್ತಾ ಇದೆ ಅಲ್ಲ ಹೊಡೆದಾಟ ಆಗ್ತಾ ಇದೆ ಅಲ್ವಾ ಬಾಯಿ ಬಸಪ್ಪ ಕಂಗ ನಾಗಪ್ಪ ಅಂತ ಆ ಬಸವಣ್ಣ ಹೇಳಿರೋದು ಬೆಳೀತಾ ಇರೋದು ಒಂದಾಗಿದೆ ಅಲ್ವಾ ಪರಿಸ್ಥಿತಿ ಯಾಕೆಂದ್ರೆ ಇವತ್ತು ಘರ್ಷಣೆಗಳು ಅಲ್ವಾ ಅವ್ರೇನು ಕಳ ಬೇಡ ಅಂತ ಹೇಳಿದ್ರು ಇವತ್ತು ಕರ್ತನ ಮಾಡಬೇಕು ಅಂತ ಕೊಲೆ ಬೇಡ ಅಂತ ಕೊಲೆ ಮಾಡ್ತೀನಿ ಅಂತ ಹೇಳ್ತಾರೆ ಉಸಿಯಲ್ಲಿ ಹುಸಿಯಲ್ಲಿ ಅಂತ ಹೇಳ್ತಾರೆ ಪರಿಸ್ಥಿತಿ ಹೆಂಗಾಗುತ್ತೆ ಅದು ಹನ್ನೆರಡನೇ ಶತಮಾನ ಇದು ಇಪ್ಪತ್ತೊಂದು ಶತಮಾನ ಆದ್ರೆ ಒಂದು ಕಡೆ ಆ ರೀತಿ ಆಗೋದು ಬೇಕಾಗಿಲ್ಲ ಇವತ್ತು ನಾವೆಲ್ಲ ಮಾಡುವವರು ನಾವೆಲ್ಲ ಸಂಘಜೀವಿಗಳು ಜಗದ್ಯೋತಿ ಬಸವನವರು ಹನ್ನೆರಡನೇ ಶತಮಾನದಲ್ಲಿ ಏನೋ ಒಂದು ನಮಗೆ ಒಂದು ಸೂತ್ರವನ್ನು ಹಾಕೊಂಡಿದ್ದಾರೆ ಎಷ್ಟೋ ಲಕ್ಷಾಂತ ವಚನಗಳನ್ನ ಹೇಳಿದ್ದಾರೆ ಆ ವಚನದಂತೆ ನಾವು ಸಂದರ್ಭದಲ್ಲಿ ಭಾಗ್ಯ ಮಾಡ್ಯ ಶರಣ ಒಂದು ಭವ್ಯ ಭಾರತ ಒಂದು ಶರಣ ಭಾರತವನ್ನ ಕಾಣುವ ಸಾಧ್ಯವಾಗ್ತದೆ ಇಲ್ಲಾಂದ್ರೆ ಮುಂದಿನ ದಿವಸಗಳಲ್ಲಿ ಬಹಳ ಘರ್ಷಣೆ ಗಲಾಟೆಗಳು ಇದರನ್ನ ಹಾಕಿ ಸಾಧ್ಯವಾಗ್ತದೆ ಹಾಗಾಗಿ ನಾವೆಲ್ಲ ಶ್ರೇಮಕಾರಂಪಿಸ್ಕೋಬೇಕು ಹೊಸ ಹೇಳಿರ್ತಕ್ಕಂಥದ್ದು ದಯವೇ ಧರ್ಮದ ಮೂಲಕ ಕೈ ಧರ್ಮದ ಮೂಲ ಯಾವುದು ಅಂತ ಹೇಳಿದ್ರೆ ದಯೆ ನಮ್ಮಲ್ಲಿ ಏನಿರ್ಬೇಕಪ್ಪ ಅಂತ ಬಂದ್ರು ನಾವು ಯಾವುದೇ ಅಧಿಕಾರದಲ್ಲಿ ದಯೆ ಇಟ್ಟುಕೊಂಡು ನಾವು ಕೆಲಸವನ್ನು ಮಾಡಬೇಕು ನಿಟ್ಟಲ್ಲಿ ನೈವೇ ಧರ್ಮದ ಮೂಲಭೂತ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಹಾಗಾಗಿ ಬಸವಣ್ಣವರ ಅನೇಕ ವಚನಗಳು ಇವತ್ತು ನಮಗೆ ಆದರ್ಶವಾಗಿದೆ ಹಾಗಾಗಿ ಯಾವುದೇ ವೃತ್ತಿಯನ್ನ ಮಾಡಿ ಯಾವುದೇ ಕೆಲಸಗಳನ್ನ ಮಾಡಿದ್ರು ನಾವು ಬಸವಣ್ಣವರ ಆದರ್ಶಗಳನ್ನ ಕೈಗೊಳಿಸಿಕೊಂಡ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯವಾಗ್ತದೆ ಹಾಗಾಗಿ ಇವತ್ತು ನೋಡಿ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಹಳ ಅವರ ಗೊತ್ತು ಮಾಡಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಜ್ಯೋತಿ ಬಸವಣ್ಣವರು ಅಂತಕ್ಕಂಥ ಮಾತನ್ನು ಪಡಿಬೇಕು ನಿಮ್ಮೆಲ್ಲ ಚಪ್ಪಾಳೆ

ಹೊಸಗೊಂಡ ಜಗತ್ತಿಗೆ ಜ್ಯೋತಿಯನ್ನು ಕೊಟ್ಟಂಥವ್ರು ಬೆಳಕಿನ ಕೊಟ್ಟಂಥವರು ಹೊಸಗೊಂಡನು ಅಂತೇಳಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರಿಗೆ ಆ ಒಂದು ದುರ್ಘಟನೆ ಕೊಟ್ಟಿದ್ದಾರೆ ಅಲ್ವಾ ಹಂಗಾಗಿ ಅಂತ ಒಂದು ಸಾಂಸ್ಕೃತಿಕ ನಾಯಕರ ಒಂದು ವಿಚಾರಗಳನ್ನ ನಾವು ಇನ್ನು ಮನೆಗಳಲ್ಲಿ ಮನೆಗಳಲ್ಲಿ ಮೈಗೂಡಿಸಿಕೊಂಡಂತ ಸಂದರ್ಭದಲ್ಲಿ ವ್ಯಾಜ್ಯಗಳ ಕಮ್ಮಿ ಆಗ್ತದೆ ಒಂದು ನಾಯಕ ಜಾಸ್ತಿ ಆಗ್ತದೆ ಹಂಗಾಗಿ ವರ್ಷ ಸ್ವರ್ಶೀಪ್ ಲೆಟರ್ಸ್ ಕೊಡ್ತಾ ನಾಯಕರಿಂದ ಮಹಿಳಾ ಸಂಘ ಆಡುವಂತಕ್ಕಂಥ ಮಾತನ್ನ ಏನ್ ಹೇಳಿದ್ರೆ ಮೌಲ್ಯತೆ ಒಳಗಾಗ್ತದೆ ಎಲ್ಲಾ ಶರಣ ಬಂಧುಗಳು ಕಾಯಕದಿಂದ ಕೈಲಾಸ ಕಾಣುವಂತ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಪೋಜರ್ ಮಹಾದೇವರವರು ಬಹಳ ವಿಶೇಷವಾಗಿ ರಾಜ್ಯಾದ್ಯಂತ ಇಂತ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡೋದ್ರ ಮುಖಾಂತರ ಮನಸ್ಸಲ್ಲಿ ಇರ್ತಕ್ಕಂತ ಆ ಒಂದು ಮೌಲ್ಯತೆಯನ್ನ ಹೋಗ್ಲಾಡ್ತಿ ಎಲ್ಲರೂ ಶರಣ ಪರಂಪರೆಗೆ ಜಾಗೃತಿ ಗೊಳಿಸ್ಬೇಕು ಅಂತಕ್ಕಂಥ ಉದ್ದೇಶ ಆಗಿದೆ ಅವ್ರ ಜೊತೆಗೆ ನಮ್ಮ ಮಂಜುಳ ರಮೇಶ್ ಅವರು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಇಲ್ಲಿರ್ತಕ್ಕಂಥ ಹೇಳಬೇಕು ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಸುಮಾರು ನೂರಾರು ತಟ್ಟೆಯನ್ನ ದಾನ ಮಾಡೋದು ಅವ್ರಿಗೆ ಊಟ ಮಾಡೋದು ತಟ್ಟೆ ಇರಲಿಲ್ಲ ಒಂದು ಗ್ಲಾಸ್ ಕುಳಿಯೋದು ಇರಲಿಲ್ಲ ಇವರು ಬಂದು ಇವರ ನಿಜವಾದಿ ಅವರು ಹೊಡಿಬೇಕು ಎಷ್ಟು ಸಂತೋಷ ಆಗ್ತದೆ ಇವತ್ತು ದಾನ ಮಾಡ್ತಕ್ಕಂಥದ್ದು ಶರಣ ಪರಂಪರೆಯನ್ನ ಕೊಡ್ತಕ್ಕಂಥದ್ದು ನಾವು ಯಾರಾದರೂ ಜನಗಿಂತ ಕೆರಿಯರ್ ಈಗ ಶಿವಭಕ್ತರಿಗಿಂತ ಹಿರಿಯ ಅಂತ ಸನ್ಮಾನ್ಯ ಅಧ್ಯಕ್ಷರೇ ಆಗಿ ಅಲ್ವಾ ಮಲೆಯೂರು ಎಷ್ಟೇ ಹೇಳಿದ್ರೆಗಿಂತ ಗಿರಿಯವ್ರೀನಾ ಶಿವಲ್ಲ ನಾನು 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 ನಂದು ನಂದು ಅಂತಾರೆ ಅವರು ನಾನೇ ಹೇಗಿದ್ದೀರಪ್ಪ ಶಿವ ನೀನೇ ಹೇಳಿದ್ರು ಅಂತ ಹೇಳಿ ಶರಣು ಶರಣ ಅಂತ ಅಂತ ಹೇಳಿ ಆ ಮಾತಾರ ಚರಣೆ ತುಂಬಾ ಉದೇ ಆಗೋದು ಅವ್ರಿಗೆ ಬಸವಣ್ಣ ಕೈಯನ್ನು ಮುಗಿತಾರೆ ನೋಡಿ ಎಂತ ಮನಸ್ಥಿತಿಯನ್ನು ಅವರು ತಿಳ್ಕೊಂಡಿರುವಂತ ಅಲ್ವಾ ఆ ఇవత దిశ అంద్రీ సెవెంటీ కల్తన సైకల్ కద్రె వాచ్ ఆ మళ్ళీ సమాన్ కద్రె కేస్ట్ కల్తన పోలీబీడ కొ మర్డర్ ఇన్న அத்தியும் ஹுஷியும் அந்த இவ்வளவு ஜாதி மற்றும் அசய பட்யூ மொழிய அந்த அசிய பட இது அந்தரங்கி ரங்கி இதே நம்ம கூடுதல் எந்த மாதிரி நேரின் ஆரம்பிக்கும் நுடிகனை மாணிக்க நுடிக மேத்திய ஓடு ஓகே மாதிரி ಅವತ್ತು ದಿವಸ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದಂತ ನಾಗರತ್ನ ಸಾ ನಾಗರತ್ನ ಸಾಹೇಬರು ನಮ್ಮ ಶಾಸಕರು ಸಚಿವರು ಒಂದು ಮಾನಸ ಮುಖದ ಮೇಲೆ ಹಾಕೊಂಡು ಹೋಗ್ತಾರೆ ಅದು ನೀವು ಶಾಸಕರು ವಿಧಾನಸಭೆಯಲ್ಲಿ ಶಾಸಕರೇ ಮೃದು ವಚನವೇ ಸಕಲ ಜಪಂಗಣ ಮೃದುವಚನವೇ ಸಕಲ ತಪ್ಪಂಗಣ್ಯ ಸದುಬೀದೇ ಸದಾ ಸೇವರ ನುಡಿದರೆ ಮೃದಿ ಆಡಳಿತರಬೇಕು ನುಡಿದರೆ ಮಾಡಿ ಹೆಚ್ಚಿರಬೇಕು ಇದರ ಯೋಚನೆ ಇದೆ ಕಲ್ಲು ಒಂದಿರಬೇಕು ನಾವು ಯಾರಾದರೂ ಮಾತನಾಡಿದ್ರೆ ನಾನು ಜನ ಸುಮ್ಮನೆ ಹೇಳ್ತೀನಿ ಅವರು ಕರೆಕ್ಟ್ ಒಳ್ಳೆ ಮಾತಾಡ್ತಾರೆ ಅಂತ ಇದನ್ನ ಬಸಣ್ಣ ಅವರು ಹೇಳಿದ್ರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವರು ಬಂದಿರತಕ್ಕಂತ ಜಡ್ಜ್ಮೆಂಟ್ ಅಲ್ಲಿ ಜನಪ್ರತಿನಿಧಿಗಳು ವೈಸುರಾ ಅನಿ ಮಂಡ್ಯಾ ಅನಿ ಚಾಂಬರಾ ನಗರ ಅಲ್ಲಿ ಯಾವ ಊರಾಗ್ಲಿ ಜನಪ್ರತಿನಿಧಿಗಳು ಏನಿದೆಯಾ ಜನರ ಜೊತೆ ಮಾತನಾಡಬೇಕು ವಿನ ಆಭ್ಯಾಜ ಶಬ್ದಗಳನ್ನು ಮಾತಾಡಬಾರ್ದು ಅಂತಕ್ಕಂಥದ್ದು ನ್ಯಾಯಮೂರ್ತಿಗಳು ಸಿಂಪ್ ನನೆ ಪಡೆದಿದ್ದಾರೆ ಇನ್ ಟೈಮ್ ಆಲ್ವಾ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅವರು ಈಗ ಏಳು ಎಂಟುನೂರ ತೊಂಬತ್ತೆರಡು ಜಯಂತಿ ಮಾಡ್ತಾ ಇದೀವಿ ಎಂಟುನೂರ ಐವತ್ತು ಒಂಬೈನೂರ ವರ್ಷದಲ್ಲಿ ಹೇಳುವಂತ ಮಾತು ಇವತ್ತು ನಮಗೆ ಪ್ರಸ್ತುತ ಆಗಿದೆ ಇವತ್ತು ಸಾಕಷ್ಟು ಮನೆಗಳಲ್ಲಿ ಘರ್ಷಣೆ ಆಗ್ತಾ ಇದೆ ಅಲ್ಲ ಹೊಡೆದಾಟ ಆಗ್ತಾ ಇದೆ ಅಲ್ವಾ ಬಾಯಿ ಬಸಪ್ಪ ನಾಗಪ್ಪ ಅಂತ ಆ ಬಸವಣ್ಣ ಬೆಳೀತಾ ಇರೋದು ಒಂದಾಗಿದೆ ಅಲ್ವಾ ಪರಿಸ್ಥಿತಿ ಯಾಕೆಂದ್ರೆ ಇವತ್ತು ಘರ್ಷಣೆಗಳು ಅಲ್ವಾ ಅವ್ರೇನು ಕಳಬೇಡ ಅಂತ ಹೇಳಿದ್ರು ಇವತ್ತು ಕರ್ತನ ಮಾಡಬೇಕು ಅಂತ ಕೊಲೆ ಬೇಡ ಅಂತ ಕೊಲೆ ಮಾಡ್ತೀವಿ ಅಂತ ಹೇಳ್ತಾರೆ ಕುಸಿಯಲ್ಲಿ ಹುಷಿಯಲ್ಲಿ ಪರಿಸ್ಥಿತಿ ಆಗುತ್ತೆ ಅದು ಹನ್ನೆರಡನೇ ಶತಮಾನ ಇಪ್ಪತ್ತೊಂದನೇ ಶತಮಾನ ಆದ್ರೆ ಒಂದು ಕಡೆ ಆ ರೀತಿ ಆಗೋದು ಬೇಕಾಗಿಲ್ಲ ಇವತ್ತು ನಾವೆಲ್ಲ ಮಾನವರು ನಾವೆಲ್ಲ ಸಂಘಜೀವಿಗಳು ಜಗದ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಏನೋ ಒಂದು ನಮ್ಗೆ ಒಂದು ಸೂತ್ರವನ್ನ ಹಾಕೊಂಡಿದ್ದಾರೆ ಎಷ್ಟೋ ಲಕ್ಷಾಂತ ವಚನಗಳನ್ನ ಹೇಳಿದ್ದಾರೆ ಆ ವಚನದಂತೆ ನಾವು ಇವೆಲ್ಲ ಬಾಲ್ಯ ಮಾಡಿದಂತ ಸಂದರ್ಭದಲ್ಲಿ ಭವ್ಯ ಶರಣ ಸಮಾಜವನ್ನ ಒಂದು ಭವ್ಯ ಭಾರತ ಒಂದು ಶರಣ ಭಾರತವನ್ನ ಕಾಣಲು ಸಾಧ್ಯ ಇಲ್ಲಾಂದ್ರೆ ಮುಂದಿನ ದಿವಸದಲ್ಲಿ ಬಹಳ ಘರ್ಷಣೆ ಗಲಾಟೆಗಳು ಇದರನ್ನ ಸಾಧ್ಯವಾಗ್ತದೆ ಹಾಗಾಗಿ ನಾವೆಲ್ಲ ಶರಣ ಪರಂಪರೆಯನ್ನು ರೂಢಿಸ್ಕೋಬೇಕು ಹೊಸ ಅಂತಕ್ಕಂಥದ್ದು ದೇವರು ದೈವೇ ಧರ್ಮದ ಮೂಲವೇ ಕೈ ಧರ್ಮದ ಮೂಲ ಯಾವುದು ಅಂತ ಹೇಳಿದ್ರೆ ದಯೆ ನಮ್ಮಲ್ಲಿ ಏನಿರ್ಬೇಕಪ್ಪ ಮೊದಲು ನಾವು ಯಾವುದೇ ಅಧಿಕಾರದಲ್ಲಿ ದಯೇ ಇಟ್ಕೊಂಡು ನಾವು ಕೆಲಸವನ್ನು ಮಾಡಬೇಕು ನಿಟ್ಟಲ್ಲಿ ದೈವೇ ಧರ್ಮದ ಮೂಲಭೂಮ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಹಾಗಾಗಿ ಬಸವಣ್ಣವರ ಅನೇಕ ವಚನಗಳು ಇವತ್ತು ನಮಗೆ ಆದರ್ಶವಾಗಿದೆ ಹಾಗಾಗಿ ಯಾವುದೇ ವೃತ್ತಿಯನ್ನ ಮಾಡಿ ಯಾವುದೇ ಕೆಲಸಗಳನ್ನ ಮಾಡಿದ್ರೂ ನಾವು ಬಸವಣ್ಣವರ ಆದರ್ಶಗಳನ್ನ ಕೈಗೊಳಿಸಿಕೊಂಡಂತ ಸಂದರ್ಭದಲ್ಲಿ ಸದೃಢ ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯವಾಗ್ತದೆ ಹಾಗಾಗಿ ಇವತ್ತು ನೋಡಿ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಹಳ ಅವರ ಗೊತ್ತು ಮಾಡಿ ಆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣವರು ಅಂತಕ್ಕಂಥ ಮಾತನ್ನು ಕೊಡಿಬೇಕು ನಿಮ್ಮೆಲ್ಲ ಚಪ್ಪಾಟ

ಬಸವಣ್ಣ ಜಗತ್ತಿಗೆ ಜ್ಯೋತಿಯನ್ನು ಕೊಟ್ಟಂತವರು ಬೆಳಕಿನ ಕೊಟ್ಟಂತೇಳಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರಿಗೆ ದೂರದನ್ನ ಕೊಟ್ಟಿದ್ದಾರೆ ಅಲ್ವಾ ಹಂಗಾಗಿ ಅಂತ ಒಂದು ಸಾಂಸ್ಕೃತಿಕ ರಾಯಕರ ಒಂದು ವಿಚಾರಗಳನ್ನ ನಾವು ಮನೆಗಳಲ್ಲಿ ಮನೆಗಳಲ್ಲಿ ಮೈಗೂಡಿಸಿಕೊಂಡಂತ ಸಂದರ್ಭದಲ್ಲಿ ರಾಜ್ಯಗಳ ಆಗ್ತದೆ ಒಂದು ನಾಯಕ ಜಾಸ್ತಿ ಆಗ್ತದೆ ನಿರ್ಧರಿಸ ಕೈಲಾಸ ಕಾಣುವಂತ ಮಾತನ್ನ ಏನೇ ನಾವು ಪೌನ್ಯತೆ ಒಳಗಾಗದೆ ಅವೆಲ್ಲ ಶರಣ ಬಂಧುಗಳು ನಾವು ಕಾಯಕದಿಂದ ಕೈಲಾಸ ಕಾಣುವಂತ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಪೋದರ್ ಮಹಾದೇವರು ಬಹಳ ವಿಶೇಷವಾಗಿ ರಾಜ್ಯಾದ್ಯಂತ ಇಂತ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡೋದ್ರ ಮುಖಾಂತರ ಮನಸ್ಸಲ್ಲಿ ಇರ್ತಕ್ಕಂತ ಆ ಒಂದು ಮೌಲ್ಯತೆಯನ್ನ ಹೋಗ್ಲಾಡಿಸಿ ಎಲ್ಲರೂ ಶರಣ ಪರಂಪರೆಗೆ ಜಾಗೃತಿಗೊಳಿಸ್ಬೇಕು ಅಂತಕ್ಕಂಥ ಮಾಧ್ಯಮದ ಉದ್ದೇಶ ಆಗಿದೆ ಅವ್ರ ಜೊತೆಗೆ ನಮ್ಮ ಮಂಜುಳಾ ರಮೇಶ್ ಅವರು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅದಕ್ಕಾಗಿ ಇಲ್ಲಿರ್ತಕ್ಕಂಥ ವೇದಿಕೆ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿ ಜೈ ಕರ್ನಾಟಕ ಪ್ರಶಸ್ತಿಯನ್ನ ನೀಡಿದಂತವರನ್ನ ನೀವು ಸೌದಾ ನೆನಪಿನಲ್ಲಿ ಇಟ್ಕೊಳ್ಳಿ ನೆನಪಿನಲ್ಲಿ ಇಟ್ಕೊಳ್ಳಿ ನಿಮ್ಮ ಜವಾಬ್ದಾರಿ ಸನ್ಮಾನ ಮಾಡಿಬಿಟ್ರೆ ಖುಷಿ ಇರುತ್ತೆ ಆದರೆ ನಾಳೆ ಯಾರಾದರೂ ಯಾರ ಒಂದು ಸ್ವಾತಂತ್ರ್ಯವೇ ಬಂಧನ ಹಾಗೆ ನೀವೇ ಹೇಳುತ್ತಲ್ವಾ ಹಾಗೆ ಈ ಸನ್ಮಾನವೂ ಸಹ ಒಂದು ಬಂಧನ ಇಲ್ಲಿ ಸನ್ಮಾನ

ಶ್ರೀ ಎಚ್ ಎಲ್ ಶ್ರೀ ಭಯ ವರ್ಯ ಇವರು ಸಹ ಸಾಹಿತ್ಯ ಹಿರಿಯ ಸಾಹಿತಿಗಳು ಅವರು ಕೂಡ ನಮ್ಮದಾಗಿ ಆತ್ಮೀಯ ಸ್ವಾಗತಿಯನ್ನು ಕೊಡಬೇಕು ಮತ್ತೆ ಅಶ್ವಿನಿ ಮೇಡಮ್ ಅವರು ಈ ವಿಷಯ ತಾನೆ ಇದೇ ತಾನೇ ಈಗ ಪರಿಚಯ ಆಯಿತು ಅವರು ಕೂಡ ಈ ಭಾಗದ ಒಂದು ಪ್ರಸಿದ್ಧವಾಗಿದ್ದರು ಅವರು ಕೂಡ ಆತ್ಮೀಯ ಸ್ವಾಗತವನ್ನು ಕೊಡಿಸಿದ್ದಾರೆ ಹಾಗೆ ಗೆಳೆಯರು ಅಶೋಕ್ ಕೊಟ್ಟಿದ್ದಾರೆ ಅವರು ಕೂಡ ಕೊಟ್ಟಿದ್ದಾರೆ ಈ ಒಂದು ಏನು ಈ ಹಿರಿಯ ನಾಗರಿಕೇಂದ್ರದ ಅಧ್ಯಕ್ಷರು ಹಾಗೂ ನಮ್ಮ ಚಟುವಟಿಕೆಗೆ ಕಾರ್ಯಕರ್ತರು ಪ್ರಭುಸ್ವಾಮಿ ಈ ಒಂದು ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ತುಂಬಾ ತಪ್ಪು ಗೊತ್ತಾಯಿದೆ ಅದರಲ್ಲೂ ಮಂಡ್ಯ ಮೈಸೂರು ಬಿಟ್ಟರೆ ಬಾಕಿ ಕಡೆ ಕನ್ನಡದ ಸೊಂಪು ಆಸ್ಪತ್ರೆ ಇದೆ ತಪ್ಪಾಗ ಕನ್ನಡದ ಒಂದು ಬೆಳವಣಿಗೆ ಕುಂಡಿತವಾಗಿ ಈ ಒಂದು ನಿಟ್ಟಿನಲ್ಲಿ ಕನ್ನಡವನ್ನ ಬೆಳೆಸಿ ಉಳಿಸುವುದಕ್ಕೋಸ್ಕರ ನಮ್ಮ ವೇದಿಕೆ ಸದಾ ಸಿದ್ಧರಾಗಿ ದಾರ್ಶನಿಕ ಬಂದು ಹೋಗಿದ್ದಾರೆ ಎಲ್ಲರ ಅಭಿಪ್ರಾಯನೂ ಒಂದೇ ಆಗಿದೆ ನಾವು ಶಾಂತಿಯಿಂದ ನೆಮ್ಮದಿಯಿಂದ ಅತ್ಯಂತ ಸೌಖ್ಯದಿಂದ ಸಂತೋಷದಿಂದ ಬಾಳ್ಲಿಕ್ಕೆ ಈ ಪರಿಸರ ಇರೋದು ನಾವು ಹುಟ್ಟು ಬಂದಿರತಕ್ಕಂಥದ್ದೇ ಅತ್ಯಂತ ಸುಖಗಳನ್ನ ಅನುಭವಿಸಿ ಅತ್ಯಂತ ಪರಿಸರದ ಎಲ್ಲ ಸೌಖ್ಯವನ್ನ ಸುಖವನ್ನ ಪಡೆಯುವ ಯುದ್ಧ ಮಾಡ್ತಾ ಇರೋರಿಗೆ ಊಟ ಇಲ್ಲ ಅಂತಿಲ್ಲ ಆಹಾರ ಇದೆ ಇರ್ಲಿಕ್ಕೆ ಜಾಗ ಇದೆ ಕೊಟ್ಟ <tus> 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 ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಗುರು ಕ್ರಾಂತಿ ಪುರುಷ ಮಾನವತಾವಾದಿ ಹಾಗೆ ಗಾಯಕ ಹೋಗಿ ಸಮಾನತೆಯ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಕಾರ್ಯಕ್ರಮವನ್ನ ಈ ಒಂದು ಮೈಸೂರಿನ ಒಂದು ಸಾಂಸ್ಕೃತಿಕ ನಗರದಲ್ಲಿ ಆಯೋಜನೆ ಸಂತೋಷವಾದಂತಹ ವಿಷಯ ಈ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಈ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಮಾಜದ ಚಿಂತಕರಾದಂಥ ಸನ್ಮಾನ್ಯ ಶ್ರೀ ಶರಣ ಮಲೆಯೂರು ಪ್ರಭು ಸ್ವಾಮಿಯವರೇ ಹಾಗೆ ಅನೇಕ ಸಾಧಕರನ್ನ ಒಂದು ಬಸವಶ್ರೀ ಪ್ರಶಸ್ತಿಯನ್ನು ಕೊಡೋದ ಮುಖಾಂತರ ಅವರ ಸಾಧನೆಗೆ ಗೌರವವನ್ನು ಸಮರ್ಪಣೆ ಮಾಡೋದಕ್ಕೆ ಆಗಮಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಗೌರವಾನ್ವಿತ ನಿವೃತ್ತ ಡಿಎಸ್ವಿ ಸಾಹೇಬರು ಹಾಗೂ ಸಾಹಿತಿಗಳಾದಂಥ ಎಚ್ ಎಲ್ ಶಿವಬಸಪ್ಪ ವಲಯಾಲ ಸಾಹೇಬ್ರೆ ಹಾಗೆ ವೇದಿಕೆ ಇರ್ತಕ್ಕಂಥ ಡಾಕ್ಟರ್ ರಶ್ಮೀನವರೇ ಕಸ್ತೂರಿ ಸರೀಕರಣ ವೇದಿಕೆಯ ರಾಜ್ಯಾಧ್ಯಕ್ಷರು ಸಮಾಜದ ಚಿಂತಕರಾದಂತಹ ಹುಲಿವಾಲದ ಪೋತೆರ್ ಮಹಾದೇವರವರೇ ಹಾಗೆ ಜನಹಿತ ಒಂದು ಫೈನಾನ್ಸ್ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಅನೇಕ ಲಕ್ಷಾಂತರ ಜನಕ್ಕೆ ಇಲ್ಲದವರಿಗೆ ಮನೆ ಕೊಡತಕ್ಕಂತಹ ಸಾಲ ಸೌಲಭ್ಯಗಳನ್ನ ಸಬ್ಸಿಡಿಯನ್ನು ಕೊಡತಕ್ಕಂತಹ ವ್ಯವಸ್ಥೆ ಇರತಕ್ಕಂತಹ ಗ್ರಾಮಸ್ವಾಮಿ ಸರ್ಕಾರ ಕಚೇರಿಯ ಮುಖ್ಯಸ್ಥರಾದಂತಹ ಅಶೋಕ್ ಅಂದಾಜರವರೇ ಹಾಗೆ ಮತ್ತೊಬ್ಬರು ವೈದ್ಯರಾದಂತಹ ಡಾಕ್ಟರ್ ಲಕ್ಷ್ಮೀರವರೇ ಹಾಗೆ ಕಿರ್ಚಿ ಯುವತ ಮಹಿಳಾ ಮಂಡಳಿ ಅಧ್ಯಕ್ಷರು ಆದಂತಹ ಮಂಜುಳಾ ರಮೇಶ್ ಅವರೇ ಹಾಗೆ ವೇದಿಕೆ ನಂಬರ್ತಕ್ಕಂಥ ಎಲ್ಲ ಸಭಿಕರೇ ಬಹಳ ಸಂತೋಷವಾದಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಬಹಳ ವಿಶೇಷವಾಗಿ ಮಾನವತಾವಾದಿಯನ್ನ ಅವನು ಮನುಷ್ಯತ್ವವನ್ನು ಬಳಸ್ಕೊಬೇಕು ಹಾಗೆ ದೈವೇ ಧರ್ಮದ ಮೂಲಭಯ ಅಂತಕ್ಕಂಥ ಹೇಳಿದ್ರು ಅದರ ಅಡಿನಲ್ಲಿ ಇವ ನಾರವ ಇವ ನಾರವ ಇವ ನಾರುವಾಯ ಸದಿರಯ್ಯ ಇವ ನಂಬವ ಇವ ನಮ್ಮವ ಇವ ನಮ್ಮ ವಾಯ್ ದರೆ ಸಯ್ಯ ಕೂಡಲೇ ಸಂಗಮ ದೇವಾಲಯಕ್ಕಂಥ ಮಾತನ್ನು ಅಲ್ವಾ ಬಹಳ ನಮಗೆ ಈ ಜಗತ್ತಿನಲ್ಲಿ ಅದರಲ್ಲೂ ಭಾರತ ದೇಶದಲ್ಲಿ ಅದರಲ್ಲೂ ಕರ್ನಾಟಕದಲ್ಲಿ ಅದರಲ್ಲೂ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿನಲ್ಲಿ ಮಾದರಸ ಮಾದಲಾಂಬಿಕೆಯ ಒಬ್ಬ ಸುಪುತ್ರನಾಗಿ ಇಡೀ ಜಗತ್ತಿನಲ್ಲಿ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಅಷ್ಟೇ ಒಂದು ಪ್ರಕಾಶಮಾನವಾಗಿ ಜನಿಸಿದವರು ಜಗಜ್ಯೋತಿ ಬಸವಣ್ಣವರು ನಮ್ಮಲ್ಲಿ ಅಸಮಾನತೆ ಇತ್ತು ತಾರತಮ್ಯ ಇತ್ತು ಮಹಿಳೆಯರಿಗೆ ಅವಕಾಶಗಳು ಇರಲಿಲ್ಲ ದೀನ ದಲಿತರು ಈ ಸಮಾಜದಲ್ಲಿ ಕೆಲಸವನ್ನು ಮಾಡಕ್ಕೆ ಆಗ್ತಾ ತಾರತಮ್ಯ ಇತ್ತು ಇಂತಹ ಸಂದರ್ಭದಲ್ಲಿ ಇದನ್ನೆಲ್ಲ ಹೋಗಲಾಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಹೋರಾಟವನ್ನು ಮಾಡ್ತಾರೆ ಜಗಜ್ಯೋತಿ ಬಸವಣ್ಣವರು ಅವರು ತಮ್ಮ ಏಳನೇ ವಯಸ್ಸದಲ್ಲೇ ಅನೇಕ ತಾರತಮ್ಯವನ್ನ ನೋಡ್ತಾರೆ ನನ್ನ ಅಕ್ಕನ ಎಲ್ಲೋ ಅವರ ಕುಟುಂಬಕ್ಕೆ ಆಗಂತ ಸಂದರ್ಭದಲ್ಲಿ ನೂನಿಸ್ತಕ್ಕಂಥದ್ದು ದೀನ ದಲಿತರ ಅಸ್ಪೃಶ್ಯತೆ ಮುಡಿಸ್ಕೊತಕ್ಕ ಕೆಲವೊಂದು ವರ್ಗದವರಿಗೆ ಶ್ರೀಮಂತ ಬಡವ ಅಂತದ್ದು ಇಂಥದ್ದೆಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ ಮಾನವರೆಲ್ಲ ಒಂದೇ ಎಲ್ಲರಿಗೂ ಬಚ್ಚೇ ಕಣ್ಣಿದೆ ಹುಂಪಿದೆ ಆಸೆ ಇದೆ ಯಾಕೆ ಈ ರೀತಿಯ ತಾರತಮ್ಯವನ್ನು ಮಾಡ್ತಾರೆ ಇದಾಗಬಹುದು ಅಂತಕ್ಕಂಥ ಉದ್ದೇಶದಿಂದ ಸಾಮಾಜಿಕ ಸಮಾನತೆಯನ್ನು ಕೊಡಬೇಕು ಅಂತ ಹೇಳಿ ಆಶ್ರಮದಲ್ಲಿ ಮಂತ್ರಿ ಆದಂತಹ ಬಸವಣ್ಣವರು ಹೋರಾಟವನ್ನ ಶುರು ಮಾಡ್ತಾರೆ ಅಲ್ವಾ ಕಡೆ ಎಷ್ಟು ಒಂದು ಇದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಬಸವಣ್ಣವರು ಮಹಾಮಂತ್ರಿಗಳಾಗಿ ಈ ಸಮಾಜವನ್ನ ಬದಲಾವಣೆ ಮಾಡಬೇಕು ಎಲ್ಲರೂ ನಾವೆಲ್ಲ ಮುಂದೆ ಆ ಉದ್ದೇಶದಿಂದ ಮಾನವರಲ್ಲಿ ಸಮಾನತೆಯನ್ನ ತೊಂದರೆ ಬಹಳ ಪ್ರಯತ್ನವನ್ನ ಪಟ್ಟು ದೊಡ್ಡ ಒಂದು ಮಂದಿ ಮಂಚನೆ ಒಬ್ಬ ವ್ಯಕ್ತಿ ಇನ್ನಿತರ ಅನೇಕ ಮಡಿವಂತರು ಬಸವಣ್ಣ ವಿರೋಧ ಮಾಡ್ತಾರೆ ಇಲ್ಲ ಇಲ್ಲ ನಾವು ಒಂದು ವರ್ಗ ನಾವು ಮೇಲೆ ಇರಬೇಕು ಯಾರು ಕೆಳಗೆ ಇರ್ತಕ್ಕಂಥ ಯಾಕೆ ಬೇಕಿರ್ತಕ್ಕಂಥದ್ದು ಹೋರಾಟ ಒಂದು ಪ್ರಶ್ನೆಯನ್ನು ಮಾಡ್ತಾರೆ ಬಸವಣ್ಣವರು ಹೇಳ್ತಾರೆ ಕಲ್ಲು ದೇವರು ದೇವರಲ್ಲ ಮಣ್ಣು ದೇವರು ದೇವರಲ್ಲ ಕುಡಿ ಗುಂಡಿರತಕ್ಕ ದೇವರೆಲ್ಲ ಕಾಲೇ ಕಂಬ ದೇಹ ಮೇಲೆ ಶಿರಮೇ ಎಲ್ಲ ಕಳೆದ ಹವ್ಯ ಕೊಡುವ ಸೆಲೆ ಬಾ ಇಲ್ಲ ಅಂತೇಳಿ ಆ ನಿಮ್ಮಲ್ಲಿ ನೋಡಿ ನಮ್ಮ ತಾಯಿ ಶಿಕ್ಷಕಿನಾಗ ನಮ್ಮ ಚೌಡಮ್ಮ ಇವರು ಇವರು ಮೊನ್ನೆ ಮಂಡ್ಯ ನಗರಕ್ಕೆ ಬಂದು ಅನೇಕ ವೃದ್ಧಾಶ್ರಮ ಸುಮಾರು ದೂರ ಮಕ್ಕಳಿಗೆ ತಟ್ಟೆಯನ್ನು ದಾಣ ಮಾಡಿದ್ರು ನಮಗೆ ಊಟ ಮಾಡೋದು ತಂಟೆ ಇರಲಿಲ್ಲ ಒಂದು ಕ್ಲಾಸ್ ಕುಡಿಯೋದಕ್ಕೆ ಏನು ಇರಲಿಲ್ಲ ಅವರು ಬಂದು ಇವರೇ ನಿಜವಾದೇ ಅವರು ಹೊಡಿಬೇಕು ಮೇಡಮ್ ಚಪ್ಪತಿ ಇವತ್ತು ದಾನ ಮಾಡ್ತಕ್ಕಂಥದ್ದು ಶರಣ ಪರಂಪರೆಯನ್ನು ಕೊಡ್ತಕ್ಕಂಥದ್ದು ನಾವ್ ಯಾರು ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರ್ಲಿಲ್ಲ ಅಲ್ವಾ ಸನ್ಮಾನ್ಯ ಅಧ್ಯಕ್ಷರೇ ಆಗಿ ಅಲ್ವಾ ಮಲೆಯೂರವ್ರೆ ಎಷ್ಟೇ ಹೇಳಿದ್ರೆಗಿಂತ ಕಿರಿಯರಿಲ್ಲ ಶಿವೆಲ್ಲ ನಾನು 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 ನಂದು ನಂತು ಅಂತಾರೆ ಅವರು ನಾನೇ ಹೇಗಿದಿರಪ್ಪ ಶಿವಭಕ್ತರು ನೀನೇ ಇರೋರು ಅಂತ ಹೇಳಿ ಶರಣು ಶರಣ ಅಂತ ಅಂತೇಳಿ ಆ ಮಾದಾರ ಚರಣೆ ಹಾಕೋದು ತುಂಬಾ ಗುಂಡೆ ಆಗಬಹುದು ಅವ್ರಿಗೆ ಬಸವಣ್ಣವ್ರು ಕೈಯನ್ನು ಹೋಗಿದ್ದಾರೆ ಎಂತ ಮನಸ್ಥಿತಿಯನ್ನ ಕಂಡಿದ್ರು ಅಂತ ಅಲ್ವಾ ಆ ಇವತ್ತು ದಿವಸ ಅವತ್ತು ಏನು ಅಂದ್ರೆ ಇವತ್ತು ನಾವು ಕನ್ನಡ ಹೊಸರನ್ನು ಹೇಳ್ತೀವಿ ಕಳ್ತನ ಮಾಡ್ಬೇಡ ಬಿಡ್ತಾ ಸೆಕ್ಷನ್ ತ್ರೀ ಸೆವೆಂಟೀನ್ ಐಪಿಸಿ ಕಳ್ತನ ಸೈಕಲ್ ಕದ್ರೆ ವಾಚ್ ಕದ್ರೆ ಆ ಮಲ್ಲಿ ಕಳ್ತನ ಮಾಡುದು ಆ ಇವರು ಕೇಸ್ ಹಾಕ್ತಿದ್ರು ಹೇಳಿದ್ರು ಕಳ್ತನ ಮಾಡ್ಬೇಡ ಪೊಲೀಸರು ಕೆಲಸ ಕೊಡ್ಬೇಡ ಅಲ್ವಾ ಕಳೆ ಕೊಲಬೇಡ ಕೊಲ ಬೇಡ ರೋನಾಡ್ ಕಮೆ ಮರ್ಣಾರ್ ಇನ್ನೊಬ್ರನ್ನ ಮಾಡಬೇಡ ಯಾಕ ಕೊಲಬೇಡ ಬೇಡ ಕುಸಿಯ ನುಡಿಲೇ ಬೇಡ ಸುಳ್ಳು ಹೇಳಬೇಡ ಹಾ ಅನ್ಯರ ಕಣ್ಣ ಇವರ ಈ ಜಾತಿ ಮತ್ತು ಅಸಹ್ಯ ಪಡೆ ಬೇಡ ಏ ಇದರ ಮಡಿಯಲ್ಲೂ ಬೇಡ ಮುರಿಯೇ ಬೇಡ ಅನ್ಯರ ಅಸಹ್ಯ ಪಡೆ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡುವ ಸಂಗಮದ ಇರ್ತಾರೆ ಅಂತ ಬರೆಯಿದರು ಎಂಥ ಮಾತು ನುಡಿದರೆ ಗೊತ್ತಿನ ಹಾಡದಂತಲೇ ಬೇಕು ನುಡಿದರೆ ಮಾಣಿಕ್ಯದ ಮಾಡಿಕೆದ ನೀತಿ ಎದಿರಬೇಕು ನುಡಿದರೆ ಲಿಂಗ ಮೆಚ್ಚಿ ಹೌದು ಹೋದ ಹೇಳುದು ಅವತ್ತೊಂದು ದಿವಸ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದಂತಹ ನಾಗರತ್ನ ಸಾಹೇಬರು ನಾಗರತ್ನ ಸಾಹೇಬರು ನಮ್ಮ ಶಾಸಕರು ಸಚಿವರು ಒಂದು ಮಾನಷ್ಟ ಮೊಕ್ಕದ ಮೇಲೆ ಹಾಕೊಂಡು ಹೋಗ್ತಾರೆ ಅಲ್ಲಿ ಬರ್ದೋಣೆ ಅವರು ಹ ನೀವು ಶಾಸಕರು ವಿಧಾನಸಭೆಯಲ್ಲಿ ಶಾಸಿರ್ಬೇಕು ಅಂತಕ್ಕಂಥದ್ದು ಬಸವಣ್ಣನೂರ ಮೃದು ವಚನವೇ ಸಕಲ ಜಪಂಗಣಯ ಮೃದು ವಚನವೇ ಸಕಲ ಆ ಸದಬೀದಯವೇ ಸದಾ ಸಿಂಗಗಳೇ ಕೂಡಲ ಸಂಗಮ ದೈವ ನುಡಿದರೆ ಮೂರ್ತಿ ಆಳದಂತಿರಬೇಕು ನುಡಿದರೆ ವಾಣಿಕೆಯ ನೀಪ್ತಿ ಅಂತಿರಬೇಕು ನುಡಿದರೆ ಲಿಂಗ ಬೆಚ್ಚಿ ಹೌದು ಹೋದಿರಬೇಕು ನಾವ್ ಯಾರು ಮಾತಾಡ್ತಿದ್ರೆ ನಾಲ್ಕು ಜನ ಸುಮ್ನೆ ಹೌದು ಕರೆಕ್ಟ್ ಒಳ್ಳೆ ಮಾತಾಡ್ತಾರೆ ಹೇಳಿದ್ರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವರು ಬರೆದಿರ್ತಕ್ಕಂಥ ಜಡ್ಜ್ಮೆಂಟ್ ಅಲ್ಲಿ ಜನಪ್ರತಿನಿಧಿಗಳು ಮೈಸೂರು ಆಗಲಿ ಮಂಡ್ಯ ಆಗಲಿ ಚಾಮರಾಜನಗರ ಆಗಲಿ ತಿಂನಲ್ಲಿ ಯಾವ್ಯಾವ ಊರಾಗಲಿ ಜನಪ್ರತಿನಿಧಿಗಳು ಈ ರೀತಿಯ ಜನರ ಜೊತೆ ಮಾತಾಡ್ಬೇಕು ವಿನ ಅವ್ಯಾಚ್ಯ ಶಬ್ದಗಳನ್ನ ಮಾತಾಡಬಾರದು ಅಂತ ನ್ಯಾಯಮೂರ್ತಿಗಳು ತೀರ್ಪಿನಲ್ಲಿ ಬಂದಿದ್ದಾರೆ ಅಲ್ವಾ ಯಾಕೆ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ